ಹಾಯ್ ಎಲ್ರಿಗೂ, welcome to Preethi vlog. ಇವತ್ತು ನಾನು ಇದು ಬೂತಾಯಿ ಪುಳಿ ಮುಂಚಿ ಹೇಗೆ ಮಾಡೋದಂತ ಹೇಳ್ತೇನೆ. ಇಲ್ಲಿ ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೆ ಇಲ್ಲಿ ನವಿಲು ಬಂದಿದೆ ನೋಡಿ, ಎಷ್ಟು ಹೆದರಿಕೆನೇ ಇಲ್ಲ ಅದಕ್ಕೆ. ನೋಡಿ ಎಷ್ಟು ಚೆಂದಾಗಿ ಎದುರೇ ಮನೆ ಎದುರೇ ನೋಡ್ತಾ ಇದ್ದೆ ನೋಡಿ ಎಲ್ಲ. ಈಗ ಮಾಡುವ ಪುಳಿ ಮುಂಚಿಗೆ ಒಂದು ಹದಿನೈದು ಮೆಣಸು ಹಾಕ್ತಿದ್ದೇನೆ ಇಲ್ಲಿ. ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಫ್ರೈ ಮಾಡ್ತಿದ್ದೇನೆ. ಫಟ್ ಅಂತ ಮಾಡುವ ಬೇಗ ಬೇಗ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಕೊತ್ತಂಬರಿ ಹಾಕಿದ್ದೆ ಒಂದು ಎರಡು ಚಮಚದಷ್ಟು. ಬೇಗ ಬೇಗ ಮಾಡಿದ್ದು ಇವತ್ತು, ಅದ್ ಅರ್ಜೆಂಟಲ್ಲಿ ಲೇಟಾಗಿತ್ತು ನನಗೆ. ಮತ್ತು ಜೀರಿಗೆ ಹಾಕಿದ್ದೇನೆ ಒಂದು ಚಮಚದಷ್ಟು. ಮನ್ ಮತ್ತು ಸ್ವಲ್ಪ ಕರಿಮೆಣಸು, ಒಂದು ಚಮಚದಷ್ಟು ಕರಿಮೆಣಸು ಎಲ್ಲ ಹಾಕಿ ಫ್ರೈ ಮಾಡುವ. ಇದು ಫ್ರೈ ಆಯಿತು. ಇದು ಫ್ರೈ ಆದಮೇಲೆ ಇದಕ್ಕೆ ಟೊಮಾಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡುವ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಇದು ಮತ್ತು ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡ್ತೇನೆ. ಇದು ಫ್ರೈ ಆಗಿ ಆಯಿತು ನೋಡಿ. ಇದನ್ನು ತೆಗೆದಿಟ್ಟು ಈಗ ಇದನ್ನು ಒಳ್ಳೆ ಮಾಡಿ ಪೇಸ್ಟ್ ಮಾಡುವ, ಗ್ರೈಂಡ್ ಮಾಡುವ. ಇದು ನುಣ್ಣಗೆ ಗ್ರೈಂಡ್ ಆಗಬೇಕು. ನಾನು ಇದಕ್ಕೆ ತೆಂಗಿನಕಾಯಿ ಹಾಕಲಿಲ್ಲ. ಅದಕ್ಕೆ ನೋಡಿ, ಸೊ ಓಮ ಮತ್ತು ಮೆಂತೆ ಒಂದು ಅರ್ಧ ಅರ್ಧ ಚಮಚ ಅಷ್ಟೇ. ಮತ್ತು ಸ್ವಲ್ಪ ಹುಳಿ ಹಾಕುವ, ಸ್ವಲ್ಪ ಅಷ್ಟು ನಾನು ತೋರಿಸ್ತಿಲ್ಲ, ಅಷ್ಟು ಹುಳಿ ಸಾಕು. ಈಗ ಇದನ್ನೆಲ್ಲ ಗ್ರೈಂಡ್ ಮಾಡ್ತಾರುವ. ಈಗ ಇಲ್ಲಿ ಒಂದು ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು. ಮಣ್ಣಿನ ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈಗ ಒಗ್ಗರಣೆ ಹಾಕುವ. ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ ಹಾಕಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಹಾಕುವ. ಮಣ್ಣಿನ ಪಾತ್ರೆಯಲ್ಲಿ ಒಳ್ಳೆಯದಾಗ್ತದೆ ಮೀನು ಸಾರೆಲ್ಲ. ಆಮೇಲೆ ಇದಕ್ಕೆ ಗ್ರೈಂಡ್ ಮಾಡಿದ್ದು ಮಸಾಲೆ ಹಾಕಿದೆ ಮತ್ತು ಉಪ್ಪು ಹಾಕಿದೆ ಒಂದು ಒಂದು ಚಮಚದಷ್ಟು. ಇದು ಕುದೀತಾ ಬಂತು ನೋಡಿ. ಇದಕ್ಕೆ ಈಗ ಮೀನು ಹಾಕಿದೆ. ಫಟ್ ಅಂತ ಮಾಡ್ಬೋದು, ಹತ್ತು ಹದಿನೈದು ನಿಮಿಷದೊಳಗೆ ನಮ್ಮದು ಮೀನು ಪುಳಿ ಮುಂಚಿ, ಬೂತಾಯಿ ಪುಳಿ ಮುಂಚಿ ರೆಡಿ ಆಗ್ತದೆ. ಈಗ ಮೀನು ಹಾಕಿದೆ ನೋಡಿ, ಫಟಾಫಟ್ ಅಂತ ಮೀನು ಕುದೀತಾ ಬರ್ತಾ ಉಂಟು. ಇದು ಮಣ್ಣಿನ ಪಾತ್ರೆ ಸ್ವಲ್ಪ ಬಿಸಿ ಆದರೆ ಆಗೋ ತನಕ ಮಾತ್ರ ಕಷ್ಟ. ಮತ್ತೆ ನೋಡಿ, ಇದಕ್ಕೆ ಕಾಯಿ ಮೆಣಸು ಮತ್ತು ಶುಂಠಿ ಹಾಕಿದ್ದೆ ನಾನು, ಹೇಳಲಿಲ್ಲ ಅಂತ ವಿಡಿಯೋದಲ್ಲಿ. ನೋಡಿ, ನಮ್ಮ ಮೀನು ಸಾರು ready. Thank you for watching. Thank you so much. Next ವಿಡಿಯೋದಲ್ಲಿ ಸಿಗುವ.